ಸಂಸದ ಶ್ರೇಯಸ್ ಪಟೇಲ್ ವರ್ತನೆಗೆ ಬಿಜೆಪಿ ಮುಖಂಡ ಜಿ. ದೇವರಾಜೇಗೌಡ ಕಿಡಿಕಾರಿದ್ದಾರೆ. ಜನಪ್ರತಿನಿಧಿಗಳು ಸೌಜನ್ಯದಿಂದ ವರ್ತಿಸಬೇಕು, ಉದ್ದಟತನ ತೊರೆದು ಹಿರಿಯರ ಸಲಹೆ ಪಡೆದು ಮುಂದಿನ ಹೆಜ್ಜೆ ಇಡಿ. ಜಿಲ್ಲೆಯಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹಾಗೂ ಶ್ರೇಯಸ್ ಪಟೇಲ್ ಕುಟುಂಬಗಳು ಒಂದೇ ನಾಣ್ಯದ ಎರಡು ಕರಾಳ ಮುಖಗಳು. ಜನಪ್ರತಿನಿಧಿಗಳು ವಕೀಲರ ಮುಂದೆ ಸೌಜನ್ಯದಿಂದ ನಡೆದುಕೊಳ್ಳಬೇಕು. ಬಾಗಿನ ಕೊಟ್ಟಿರೋದು ನಿಮ್ಮ ಸ್ವಂತ ಹಣದಿಂದಾನ? ಕೇಂದ್ರದಲ್ಲಿ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮನವಿ ಮಾಡುವುದು ಸಾಕಾಗುವುದಿಲ್ಲ, ಅದರ ಜಾರಿ ಕುರಿತು ನೀವು ಎಷ್ಟು ಒತ್ತಡ ತಂದಿದ್ದೀರಿ ಅಂತ ಪ್ರಶ್ನಿಸಿದರು. ಒಂದು ಕಾಲದಲ್ಲಿ ಪ್ರಜ್ವಲ್ ರೇವಣ್ಣ ಕೂಡ ಇದೇ ರೀತಿಯಾಗಿ ವರ್ತಿಸಿದ್ದರು, ಅದೇ ಸ್ಥಿತಿ ಮರುಕಳಿಸಬಾರದು ಅಂತ ಎಚ್ಚರಿಸಿದರು.
ಕೂಡ ಕೊಟ್ಟು ಬಂದಿದ್ದೀನಿ ನಾನು ಅಲ್ಲಿ. 2024ರಲ್ಲಿ ಫೈಲ್ ಮಾಡಿದ್ದೀನಿ ನಾನು. ಆಡಿಯೋ ಬಿಡುಗಡೆ ಆಯ್ತಲ್ಲ. ತಮ್ಮ ಇನ್ನೊಂದು ಮಾಹಿತಿ ತಮ್ಗೆ ನೆನಪಿರ್ಲಿ, ಆಡಿಯೋ ಬಿಡುಗಡೆ ಆಗಿ ಮುಂಚಿತವಾಗಿ ನಮ್ಮ ಹತ್ರ ಕೆಲವು ನಿಮ್ಮ ಎಲ್ಲಾ ದಾಖಲಾತಿಗಳು ಬಂದಿದ್ದು ನಮ್ಮ ಹತ್ರ, ವಿತ್ ವಿಡಿಯೋ ಸಮೇತ ಬಂದಿತ್ತು. ಅದನ್ನೆಲ್ಲ ಕೊಟ್ಟಿದ್ದು ನಾವಲ್ಲಿ. ನೀವು ಯಾರ್ಯಾರು ಸತ್ಯ ಹರಿಶ್ಚಂದ್ರರು ಅನ್ನೋದನ್ನ ಈಗಾಗಲೇ ನಿಮ್ಮ ನಾಯಕರೇ ಗೊತ್ತಾಗಿದೆ ಹೇಳಿದ್ದಾರೆ ಅಲ್ಲಿ. ನಾನು ಬೇರೆ ಏನು ಹೇಳಕ್ ಹೋಗಲ್ಲ. ನಾನು ಯಾಕೆ ನಿಮ್ಗೆ ಪದೇ ಪದೇ ಅನಿರೀಕ್ಷಿತ ಆಕ್ಸಿಡೆಂಟ್ MP ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಾವ್ ಹೇಳಿದ ಪದ ಅಲ್ಲ, ಸನ್ಮಾನ್ಯ ಶ್ರೀಯುತ ಶಿವಲಿಂಗೇಗೌಡರು ಹೇಳಿರೋದ್ರಲ್ಲಿ ಒಂದು ಓಟಿಗೆ 500 ರೂಪಾಯಿ ಕೊಡು ಅಂತ ಹೇಳಿರೋದು. ಒಳ್ಳೆ ಸಮಯದಲ್ಲಿ ಅದು ವಿಡಿಯೋ ಬಂದೈತೆ, ಅದನ್ನ ನೀಟಾಗಿ ಎಲ್ಲರಿಗೂ ಹಂಚ್ಕೊಳ್ಳಿ. ಬರ್ತೀವಿ ನಮ್ಮ ಜಿಲ್ಲೆ ಹೆಣ್ಣು ಮಕ್ಕಳ ಮಾನವನ್ನ ನೀಟಾಗಿ ಎಲ್ಲರಿಗೂ ಹಂಚಿಕೊಟ್ಟು ಕೊಡು ತಗೊಳ್ಳಿ ಅಂತ ಹೇಳಿರೋಂತ ಆಡಿಯೋ ಸನ್ಮಾನ್ಯ ಶಿವಲಿಂಗೇಗೌಡ ರಿಲೀಸ್ ಮಾಡಿದ್ದಾರೆ, ಬೇರೆ ಯಾರು ಅಲ್ಲ. ಸಿಬಿಐ ಇದೆ ಈಗ ಅದು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದೆ. ಸುಮಾರು 40 ಲಕ್ಷದಿಂದ 72 ಲಕ್ಷದ ಒಳಗಡೆ ನಿಮ್ದು ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಕೊಡ್ಬೇಕು. 52 ಕೋಟಿ ಖರ್ಚು ಮಾಡಿದ್ರೆ ನೀವಲ್ಲಿ. ಅದೆಲ್ಲ ಅದು ಚುನಾವಣೆ ಕೇಸ್ ಇದೆ ಅಲ್ಲಿ. ಅದೇ ಪ್ರೆಸ್ ಮೀಟ್ ಕೂತ್ಕೊಂಡು ಹೇಳ್ತಾರೆ ಇವರು ಏನಂತ, ಅವ್ರು ಏನ್ ಹಾಕಿದ್ರು ಎಲೆಕ್ಷನ್ ಕೇಸ್ ಕೊಡಪ್ಪ, ಯಾವ್ದದು EP 4 of 2024 ವಜಾ ಮಾಡಿ ಬಿಸಾಕೈತಲ್ರಿ. ಮಾನ್ಯ ಲೋಕಸಭಾ ಸದಸ್ಯರೇ, ಅವ್ರ ಕೇಸನ್ನ ವಜಾ ಮಾಡಿ ಬಿಸಾಕ್ತ ಹೈಕೋರ್ಟ್. ನಾನ್ ಹಾಕಿರೋ ಕೇಸ್ ಏನಂತ ಅಂತೂ ನೀನ್ ಎಷ್ಟು ಭ್ರಷ್ಟ, ನಿನ್ ತನಿಖೆ ಮಾಡ್ಬೇಕಂತ ಹೇಳಿತಲ್ವಾ ಕೋರ್ಟು, ಹೌದಲ್ವಾ? ಒಂದೇ ಕುಚ್ಕೊಂಡು ಅದನ್ನ ಬಿಟ್ಟು ಬಾಯಿ ಬಿಟ್ಟು ಹೇಳ್ಬೇಕಲ್ಲ ನೀವಲ್ಲಿ. ಒಂದ್ರಲ್ಲಿ ನನ್ನ ಮೇಲೆ ಆರೋಪ ಅದು ಸತ್ಯಕ್ಕೆ ದೂರವಾಗಿದ್ದಂತಲ್ಲ, ಸತ್ಯಕ್ಕೆ ಹತ್ತಿರವಾಗಿದೆ, ಅಲ್ಲಿ ತನಿಖೆ ಮಾಡ್ಬೇಕಂತ ಆದೇಶ ಮಾಡೈತೆ. ಅದು ವಿಚಾರಣೆ ಪ್ರಾರಂಭ ಆಗಿದೆ, ಅಲ್ಲ ಹಿಯರಿಂಗ್ ಸ್ಟಾರ್ಟ್ ಆಗೋಗಿದೆ ಹೈಕೋರ್ಟ್ ಅಲ್ಲಿ. ಒಂದು ಮಾತ್ರ ವಜಾ ಮಾಡಿದೆ. ಅದು ಒಂದು ಸಬ್ಮಿಷನ್ ಅನ್ನೋ ಶೈಲಿ ಇದೆ ಅಲ್ಲಿ. ಹೌದಪ್ಪ, ಕೋರ್ಟ್ ನೋಟಿಸ್ ಬಂದಿದೆ ಅಲ್ಲಿ, ತಗೋತೀವಿ ನಾವಲ್ಲಿ, ಆಯ್ತು ನಾನು ಕೋರ್ಟ್ ಅಪಿಯರ್ ಆಗ್ತೀನಿ ಬಿಡಿ ಅಂತ ಹೇಳಿದ್ರೆ ಮುಗಿದೋಗಿತ್ತು ಅಲ್ಲಿ. ನೀವು ಏನು ಮಾತಾಡೋದು ಬೇಡ, ಅವ್ನು ಸಹಿ ಮಾಡಿ ಕಳಿಸಿ ಮುಗಿದೋಗಿತ್ತು. ಆಗ ನಿಮ್ಮ ಘನತೆಗೆ ಗೌರವಕ್ಕೆ ಒಂದು ಧಕ್ಕೆ ಬರ್ತಾರ ಇರೋದಲ್ಲಿ. ಇನ್ನು ಅಂಬೆಗಾಲ ಇರ್ತಾರ ನೀವಲ್ಲಿ. ಏನ್ ಸಾಧನೆ ಮಾಡಿದ್ರೆ ನೀವು MP ಆಗಿ ನೀವಲ್ಲಿ? ನಿಮ್ ಸಾಧನೆ ಏನು? ಯಾವ ನ್ಯಾಷನಲ್ ಹೈವೇ ಮಾಡಿಸಿದ್ರಾ? ಇಲ್ಲ ನಿಮ್ಮ ಫಂಡಲ್ಲಿ ಯಾವ್ದಾರ ಒಂದು ಶಾಲಾ ಕಾಲೇಜ್ ಕಟ್ಟಿದ್ರಾ? ನಾನು ಹೇಳ್ದೆ ಅವಲಿಲ್ಲ ಶ್ವೇತಪತ್ರ ಬಿಡುಗಡೆ ಮಾಡಿ ಅಂತ ಹೇಳಿ. ನಿಮ್ದೇನ್ ಕತೆ ಅಂತ ಅಂದ್ರೆ, ಮಕ್ಕಳು ಕಾನ್ವೆಂಟ್ ಹೋಗೋದು, ಪ್ರೈಸಸ್ ಕೊಡೋದು, ಇನ್ಯಾವುದೋ ಸ್ಕೂಲ್ ಹೋಗೋದು, ಅದ್ ಬೇಕಾ ಪೆನ್ನು ಪೆನ್ಸಿಲ್ ಕೊಡೋದು, ಅದ್ ಫೋಟೋ ತಕ್ಕೋದು, ವಾಟ್ಸಪ್ ಹಾಕೊಳ್ಳೋದಲ್ಲಿ. ಡೆಲ್ಲಿ ಮಾಡೋ ಕೆಲಸ ಇರೋಕೆಲ್ಲ ಹೋದಾಗ್ಲಿ, ನಾನು ಡೆಲ್ಲಿಗೆ ಹೋದ್ರೆ 500 ಜನ ಭೇಟಿ ಮಾಡ್ತೀನಿ ನಾನು ಅಲ್ಲಿ. ಅವೆಲ್ಲ ಫೋಟೋ ತಕೊಂಡ್ಬಿಟ್ರೆ ಬೆಳಗಿನ ಸಂಜೆ ಗಂಟ ನನ್ನ ಸೋಷಿಯಲ್ ಮೀಡಿಯಾದ ಮಾತಾಡ್ತಾವಲ್ಲಿ. ಒಂದ್ ಪತ್ರ ಕೊಟ್ಟು ಬರೋದಿಲ್ಲ ಅಲ್ಲಿ. ನ್ಯಾಷನಲ್ ಹೈವೇ ಮಿನಿಸ್ಟ್ರಿ ಮಾತಾಡಿದ್ದೀನಿ ನಾನು, ನಿತಿನ್ ಗಡ್ಕರಿ ಭೇಟಿ ಮಾಡಿದ್ದೆ, ಇನ್ಯಾರಿಗೂ ಭೇಟಿ ಮಾಡಿದ್ದೆ. ಯಾವ್ದು ನಿಮ್ದು ಊರ್ಜಿತ ಆಯ್ತು ನಿಮ್ದು? ನೀವು ಕೊಟ್ಟಿರೋ ಪತ್ರದಲ್ಲಿ ಯಾವ್ದು ಆದೇಶ ಆಗಿದೆ? ನಿಮ್ಮ ಮನೆ ಬರೀ ಆನೆ ಕಾರಿಡಾರ್ ಕಂಪ್ಲೀಟ್ ಮಾಡಕ್ಕಾಗ್ಲಿಲ್ಲ. ಜ್ವಲಂತ ಸಮಸ್ಯೆಗಳಿದಾವೆ. ಅಂದ್ರೆ ನೀನ್ ಒಬ್ಬ ಕೆಟ್ಟವನು ಬೇರೆ ಯಾರೋ ಒಳ್ಳೆಯವ್ರು ಅಂತ ಹೇಳ್ತಾ ಇಲ್ಲ ಅಲ್ಲಿ. ಇಲ್ಲಿಯ ರಾಜಕಾರಣಿಗಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳ್ತಾ ಇರೋದು ನಮ್ಮಲ್ಲಿ. ಈ ವ್ಯವಸ್ಥೆ ಬಂದು ಕುಂತಿದೆ ಅಲ್ಲಿ. ಸೊ ಇಂಥ ಒಂದು ದುರ್ಗತಿ ಬಂದು ಕುಳಿತಿರುವಂತ ಈ ರಾಜ್ಯದಲ್ಲಿ ನಿಮ್ ಸರ್ಕಾರ ಇರೋದಿಲ್ಲಿ. ಕಾರಣ ಏನು ಅಂತಂದ್ರೆ, ಇಡೀ ದಂಡು ದಾಳಿ ಕಟ್ಕೊಂಡು ನಿಮ್ ಚುನಾವಣೆ ಗೆಲ್ಸಿರೋ ನಿಮ್ನ ಇಲ್ಲಿ. ಯಾರು ಹೇಳಿ? ಈ ರಾಜ್ಯದ ಇವಾಗಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹಲವಾರು ಪ್ರಮುಖ ಸಚಿವರುಗಳೆಲ್ಲ ಬಂದು ನಿಮ್ ಚುನಾವಣೆ ಗೆಲ್ಸಿದ್ರಿ ಇಲ್ಲಿ. ಏನ್ ತಂದು ಸುರಿದಿದೆ ಸುದ್ದಿದಲ್ಲಿ. ನಿಮ್ ಕೆಲ್ಸಕ್ಕೆ ಕೋಟಿಗಟ್ಟಲೆ ದುಡ್ಡು ಹಾಕಿದ್ರಲ್ಲ ಪಾಪ, ಅಭಿವೃದ್ಧಿಗೆ ಯಾಕೆ ಕೋಟಿಗಟ್ಟಲೆ ಬಂಡವಾಳ ಕೊಡ್ತಾ ಇಲ್ಲ, ಅನುದಾನ ಯಾಕೆ ಕೊಡ್ತಾ ಇಲ್ಲ? ನೀವು ಮಹಾನ್ ನಾಯಕಲ್ಲನಪ್ಪ ಹಾಸನ ಜಿಲ್ಲೆಯಲ್ಲಿ. ನಿನ್ನ ಹತ್ತಾರು ಬಾರಿ ಡಿ.ಕೆ. ಶಿವಕುಮಾರ್ ಹೊಗಳಿದಾರೆ ಅಲ್ಲಿ. ಹೋಗಿ ಆ ಪವರ್ ಯೂಸ್ ಮಾಡಿ ಶಾಶ್ವತ ರಾಜಕೀಯ ಉಳಿಯೋ ತರ, ನಿಮ್ ತಾತನ ತರ ಹೆಸರು ಉಳಿಯೋ ತರ ಮಾಡಿ, ಬೇಡ ಅಂದ್ರೆ ಅದು.